ನಮಸ್ಕಾರ ಎಲ್ಲರಿಗೂ, Sharesuddi 1 ಚಾನಲ್ಗೆ ಸ್ವಾಗತ. ನಾನು ಆರ್ಯನ್ ಚೇತನ್ ರಾಜ್. ಬನ್ನಿ, ನಾಳೆಯ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ resistence ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ 15 April 2025. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಬನ್ನಿ, ವಿಷಯಕ್ಕೆ ಬರೋಣ. ಚಾರ್ಟ್ ಅನಾಲಿಸಿಸ್ ಶುರು ಮಾಡೋದಕ್ಕೂ ಮುಂಚೆ ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಗೇನರ್ಸ್ ಮತ್ತೆ ಟಾಪ್ ಲೂಸರ್ಸ್ನ ಬಗ್ಗೆ ನೋಡ್ಕೊಂಬರೋಣ. ಇವತ್ತಿನ ನಿಫ್ಟಿಯಲ್ಲಿ ಇಂಡಸ್ಇಂಡ್ ಬ್ಯಾಂಕ್ 6.67% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಶ್ರೀರಾಮ್ ಫಿನಾನ್ಸ್ 5.17% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಟಾಟಾ ಮೋಟಾರ್ಸ್ 4.61% ಅಪ್ಪಲ್ಲಿ ಕ್ಲೋಸ್ ಆಗಿದೆ. LT 4.59% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಆಕ್ಸಿಸ್ ಬ್ಯಾಂಕ್ 4.35% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಬನ್ನಿ, ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ನ ಬಗ್ಗೆ ನೋಡ್ಕೊಂಬರೋಣ. ಟಾಪ್ ಲೂಸರ್ಸ್ನ ಲಿಸ್ಟ್ ಅಲ್ಲಿ ಇವತ್ತು ITC ಮಾತ್ರ ಇವತ್ತು ಡೌನ್ ಟ್ರೆಂಡ್ ಅಲ್ಲಿ ಕಾಣಿರೋದು. ಇವತ್ತೆಲ್ಲ ಗ್ರೀನ್ ಅಲ್ಲಿ ಕ್ಲೋಸ್ ಆಗಿದ್ದಾವೆ ಅಂತ ಅರ್ಥ. ನೋಡಿ, ITC ನಲ್ಲಿ 0.28% ಡೌನ್ ಅಲ್ಲಿ ಕ್ಲೋಸ್ ಆಗಿದೆ ಅಷ್ಟೇ. ಸೊ ನೆಕ್ಸ್ಟ್ ನಾವು ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಬರೋಣ. ನೆಕ್ಸ್ಟ್ ನಾವು ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ, ಮೇಜರ್ ಸಪೋರ್ಟ್ ಮತ್ತೆ resistence ನೋಡೋದಕ್ಕೂ ಮುಂಚೆ ನಿನ್ನೆ ನಾವು ಮಾಡಿದಂತಹ ಚಾರ್ಟ್ ಅನಾಲಿಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡೋದಾದ್ರೆ, ನೋಡಿ, ನಮಗೆ ನಿನ್ನೆ ಇಲ್ಲಿಗೆ ಕ್ಲೋಸಿಂಗ್ ಕೊಟ್ಟಿತ್ತು. ನಾವು ಡಿಸೈಡ್ ಮಾಡಿದ್ವಿ ಯಾವ ಯಾವ ಲೆವೆಲ್ನ ಕ್ರಾಸ್ ಮಾಡಬೇಕಾಗಿರುತ್ತೆ. ನಿನ್ನೆ ನಾನು ತಿಳಿಸಿದ್ದೆ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಬಹುದಾದಂತಹ ಸಾಧ್ಯತೆಗಳಿದಾವೆ ಅಂತ ಹೇಳಿದ್ದೆ. ನೋಡಿದ್ರ, ಈ ಲೆವೆಲ್ಗಳು ನಮಗೆ ರಿಜೆಕ್ಷನ್ ಆಗಿದೆ. ಈ ಲೆವೆಲ್ಗಳನ್ನ ದಾಟ್ಕೊಂಡು ಮಾರ್ಕೆಟ್ ಮೇಲೆ ಹೋಯಿತು ಅಂತಂದ ನಂತರ ಈ ಒಂದು ಲೆವೆಲ್ ನಮ್ಗೆ ಮೇಜರ್ resistence ಆಗಿರುತ್ತೆ. ಈ ಲೆವೆಲ್ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ ಅಂತ ತಿಳಿಸಿದ್ದೆ, ನೆನಪಿದೆಯಾ? ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಗ್ಬೇಕಾಗಿರುತ್ತೆ, ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು ಅಂತ ತಿಳಿಸಿದ್ದೆ. ನೋಡಿ, ಈ ಲೆವೆಲ್ನ ಟಚ್ ಆದ ಕೂಡಲೇ ಮಾರ್ಕೆಟ್ ಹೇಗೆ ರಿವರ್ಸ್ ಆಗಿದೆ. ರಿವರ್ಸ್ ಆಗಿ ಸೈಡ್ ವೇಸ್ ನಲ್ಲೇ ಟೈಮ್ ಪಾಸ್ ಮಾಡಿದೆ. ಇದು ಒಂದು ಸೆಲ್ಲರ್ಸ್ಗಳ ಅಡ್ಡ ಆಗಿರುತ್ತೆ. ಈ ಒಂದು ಲೆವೆಲ್ನ ನಮಗೆ ಕ್ರಾಸ್ ಮಾಡಿದ ನಂತರ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ ನಮಗೆ ಬೈಯಿಂಗ್ ಆಪರ್ಚುನಿಟಿ ಸಿಗಬಹುದು, ಅದರ್ವೈಸ್ ನೋ ಟ್ರೇಡ್. ನಿನ್ನೆನೆ ತಿಳಿಸಿದಾಗೆ ಇವತ್ತು ನಮಗೆ ಯಾವುದೇ ರೀತಿಯ ಟ್ರೇಡ್ ಸಿಕ್ಕಲ್ಲ. ಏನಕ್ಕೆ ಅಂದ್ರೆ ಇಲ್ಲಿ ಒಂದು ಟೈಮ್ ಪಾಸ್ ನ ಝೋನ್ ಆಗಿರುತ್ತೆ. ಇಲ್ಲಿ ಒಂದು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಂಡಿದ್ರೆ ದುಡ್ಡಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ನಾಳೆ ಬನ್ನಿ, ಸಪೋರ್ಟ್ ಮತ್ತೆ resistence ಲೆವೆಲ್ಗಳನ್ನ ನೋಡೋದಾದ್ರೆ ಇವತ್ತು ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ 23,344 ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. In case market gap up ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಇಲ್ಲಿ ನಮಗೆ ಈ ಲೆವೆಲ್ನ ಅಗೈನ್ ನಮಗೆ resistence ಲೆವೆಲ್ ಅಂತ ನಾವು ಕನ್ಸಿಡರ್ ಮಾಡಬೇಕಾಗಿರುತ್ತೆ. ಈ ಲೆವೆಲ್ನ ನಮಗೆ ಎನಿ ಕಾಸ್ಟ್ ಕ್ರಾಸ್ ಮಾಡಲೇಬೇಕಾಗಿರುತ್ತೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ, ನಮಗೆ ಮೇಜರ್ resistence ನಮಗೆ ಇದು ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ಒಂದು ರಿಜೆಕ್ಷನ್ ಪಾಯಿಂಟ್ ಆಗಿರೋದ್ರಿಂದ 23,362ರ ರೇಂಜ್ ಅನ್ನ ನಮಗೆ ಕ್ರಾಸ್ ಮಾಡಲೇಬೇಕಾಗಿರುತ್ತೆ. ಇಲ್ಲಿ ನೋಡಿ, ಈ ಲೆವೆಲ್ನ ಕ್ರಾಸ್ ಮಾಡಿದ ನಂತರ ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡ ನಂತರ, ಮಲ್ಟಿಪಲ್ ಕನ್ಫರ್ಮೇಶನ್ ಆದ ನಂತರ ನಮ್ಮ ಟಾರ್ಗೆಟ್ ಇದಾಗಿರುತ್ತೆ.
23,465. ನೋಡಿ, 23,465 ನಮ್ಮ resistence ನಂಬರ್ 1 ಆಗಿರುವ ಸಾಧ್ಯತೆ ಇದೆ. ನೆಕ್ಸ್ಟ್ ಲೆವೆಲ್ ನಮಗೆ 23,000 R2 ಅಂತ ಬರಿತಾ ಇದ್ದೀನಿ ನೋಡಿ. Resistance ನಂಬರ್ 2 23,566 ನಮ್ಮ ನೆಕ್ಸ್ಟ್ resistence ಲೆವೆಲ್ ಆಗಿರುತ್ತೆ. In case market gap down ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಈ ಲೆವೆಲ್ ಅಲ್ಲಿ ಕ್ರಾಸ್ ಆಯ್ತು ಅಂತಂದ ನಂತರ ನೋಡಿ, ಈ ಲೆವೆಲ್ ನ ನಮಗೆ ಕ್ರಾಸ್ ಮಾಡಬೇಕಾಗಿರುತ್ತೆ. 23,344 ಲೆವೆಲ್ ನ ಕ್ರಾಸ್ ಮಾಡಿದ ನಂತರ 24,300 ಅಂತಾನೆ ಅನ್ಕೊಳ್ಳಿ. 24,300 ಲೆವೆಲ್ ನಮಗೆ ಮೇಜರ್ ಸಪೋರ್ಟ್ ಆಗಿ ಕಾಣಿಸ್ತಾ ಇದೆ. ಈ ಲೆವೆಲ್ ಮತ್ತೆ ಈ ಲೆವೆಲ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. 22,000 ಸಾರಿ 23,200 ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಾವು ಸಪೋರ್ಟ್ ಲೆವೆಲ್ ನ ಹುಡುಕ್ಬೋದು. ಎಲ್ಲಿವರೆಗೂ ನೋಡ್ಬೋದು? ಇಲ್ಲಿ ನೋಡಿ, ಪ್ರೀವಿಯಸ್ ಅಲ್ಲಿ ಇಲ್ಲಿ ಒಂದು ಸ್ವಿಂಗ್ ಜನರೇಟ್ ಆಗಿದೆಯಲ್ಲ, ಈ ಲೆವೆಲ್ಗಳು ನಮಗೆ ಮೇಜರ್ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ. 23,000 ನಮಗೆ ಮೇಜರ್ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ. ಸಪೋರ್ಟ್ ನಂಬರ್ 1 ಅಂತ ಬರಿತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಲೆವೆಲ್ ನಮಗೆ ಈ ಲೆವೆಲ್ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. 23,000, ಸಾರಿ, 22,800 ತನಕ ಬರುವ ಸಾಧ್ಯತೆ ನಮಗೆ ಬಹಳ ಹೆಚ್ಚಿರುತ್ತೆ. ಯಾವಾಗ? ಇಲ್ಲಿ ಬ್ರೇಕ್ಔಟ್ ಕೊಟ್ರೆ ಮಾತ್ರ. ಇದು ನಮ್ಮ ಮೇಜರ್ ಸಪೋರ್ಟ್ ಆಗಿ ನಮಗೆ ವರ್ಕ್ ಆಗುತ್ತೆ. ಇಲ್ಲಿವರೆಗೂ ನಾವು ಟಾರ್ಗೆಟ್ ಗಳನ್ನ ನೋಡ್ಕೋಬಹುದು. In case market gap up ಅಲ್ಲಿ ಓಪನ್ ಆಯ್ತು ಅಂದ್ರೂ ಏನ್ ಮಾಡ್ಬೋದು ಅಂತಾನು ಹೇಳಿದೀನಿ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೂ ಹೇಳಿದೀನಿ. ಇನ್ ಕೇಸ್ ಮಾರ್ಕೆಟ್ ಇವೆರಡೂ ರೇಂಜ್ ಗಳನ್ನ ದಾಟ್ಲೇ ಇಲ್ಲ ಅಂತ ಅನ್ಕೊಳ್ಳೋಣ. ಅವಾಗ ಇಲ್ಲಿ ನೋಡಿ, ಈ ಲೆವೆಲ್ ಅಲ್ಲಿ ಟೈಮ್ ಪಾಸ್ ಮಾಡಬಹುದಾದಂತ ಸಾಧ್ಯತೆಗಳು ಬಹಳ ಹೆಚ್ಚು ಕಾಣಿಸ್ತಾ ಇದೆ. ಇಲ್ಲಿ ಒಂದು ಟೈಮ್ ಪಾಸ್ ಮಾಡಬಹುದಾದಂತ ಲೆವೆಲ್ ಇದಾಗಿರುತ್ತೆ. ಈ ಲೆವೆಲ್ಗಳನ್ನ ಕ್ರಾಸ್ ಮಾಡಿದ ನಂತರನೇ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು. ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಡ್ ಬರೋಣ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ ನಾಳೆಯ ಸಪೋರ್ಟ್ ಮತ್ತೆ resistence ಲೆವೆಲ್ಗಳು ಯಾವ್ಯಾವ್ದು ಅಂತ ನೋಡೋದಾದ್ರೆ ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ 52,415 ನಲ್ಲಿ, ಅಂದ್ರೆ 52,415ರಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಈಗ ನಾವು ನಾಳೆ ಒಂದು ಸಪೋರ್ಟ್ ಮತ್ತೆ resistence ಲೆವೆಲ್ ಗಳನ್ನ ನೋಡೋದಾದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ನಮ್ಮ resistence ಲೆವೆಲ್ ಯಾವುದು ಅಂತ ಮೊದಲು ತಿಳಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಒಂದು ಬ್ರೇಕ್ಔಟ್ ಆಗ್ಲೇಬೇಕಾಗಿರುತ್ತೆ. ಅಗೈನ್ ನಮ್ಗೆ ಈ ಲೆವೆಲ್ ನ ಬ್ರೇಕ್ಔಟ್ ಆಗೋ ತನಕ ಯಾವ ಟ್ರೇಡ್ ಕೂಡ ಸಿಕ್ಕಲ್ಲ. ಯಾವುದು? 52,700 ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಮ್ಗೆ ಅಪ್ ಮೂವ್ ಕಾಡುವ ಸಾಧ್ಯತೆ ಇದೆ. ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಗ್ಲೇಬೇಕಾಗಿರುತ್ತೆ. ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ನಮ್ಮ ಮೇಜರ್ resistence ಇದಾಗಿ ಕಾಣಿಸ್ತಾ ಇದೆ, 52,999, 52,999 ನಮ್ಮ resistence ನಂಬರ್ 1 ಆಗಿರುವ ಸಾಧ್ಯತೆ ಇದೆ. ಇನ್ ಕೇಸ್ ಮಾರ್ಕೆಟ್ ಇನ್ನೂ ಅಪ್ ಮೂವ್ ಕೊಡ್ತು ಅಂತಂದ್ರೆ ನಮ್ಮ ರಿಜೆಕ್ಷನ್ ಪಾಯಿಂಟ್ ಇದಾಗಿರುತ್ತೆ. ಅದಿರ್ಲಿ, ನಮ್ಮ ಫಸ್ಟ್ ಟಾರ್ಗೆಟ್ ಇಲ್ಲೇ ನಾವು ಬುಕ್ ಮಾಡ್ಕೋಬಹುದಾದಂತ ಜಾಗ ಇದಾಗಿರುತ್ತೆ. ಇನ್ ಕೇಸ್ ಮಾರ್ಕೆಟ್ ಡೌನ್ ಅಲ್ಲಿ ಓಪನ್ ಆಯ್ತು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಈ ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. 51,900 ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಲೇ ಬೇಕಾಗಿರುತ್ತೆ. ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಬೈಯಿಂಗ್ ಆಪ್ಷನ್ ಹುಡ್ಕೋರ್ಗೆ ನಾನು ಹೇಳ್ತಾ ಇರೋದು, ಮೇಜರ್ ಸಪೋರ್ಟ್ ಮತ್ತೆ resistence ಲೆವೆಲ್ ಗಳನ್ನ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಟ್ರೇಡ್ ಮಾಡಿ. So in case market gap down ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ, ಈ ಒಂದು ಬ್ರೇಕ್ಔಟ್ ಸಿಕ್ಲೇಬೇಕಾಗಿರುತ್ತೆ. ಈ ಲೆವೆಲ್ ನ ನಮಗೆ ಕ್ರಾಸ್ ಮಾಡಿದ ನಂತರ ನೋಡಿ, ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ, ಅಂದ್ರೆ 51,900 ಲೆವೆಲ್ ನ, 51,900 ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಮಗೆ ನೆಕ್ಸ್ಟ್ ಸಪೋರ್ಟ್ ಕಾಣಿಸ್ತಾ ಇರೋದು ಈ ಲೆವೆಲ್ ನಲ್ಲಿ. ನೋಡಿ, ಇಲ್ಲಿ ಪ್ರೀವಿಯಸ್ ಅಲ್ಲಿ ಇಲ್ಲಿ ಸ್ವಿಂಗ್ ಜನರೇಟ್ ಆಗಿದೆ. ಈ ಒಂದು ಸಪೋರ್ಟ್ ನಮಗೆ ಆಕ್ಟ್ ಆಗುತ್ತೆ. ಈ 51,200 ತನಕನೂ ಬರ್ಬೋದಾದಂತಹ ಸಾಧ್ಯತೆಗಳಿದಾವೆ. 51,200 ನಮ್ಮ ಮೇಜರ್ ಸಪೋರ್ಟ್ ನಂಬರ್ 1 ಆಗಿರುತ್ತೆ. ಸಪೋರ್ಟ್ ಲೆವೆಲ್ 2 ಇದಾಗಿರುತ್ತೆ. 50,800 ನಮ್ಮ ಮೇಜರ್ ಸಪೋರ್ಟ್ ನಂಬರ್ 2 ಆಗಿರುವ ಸಾಧ್ಯತೆ ಇರುತ್ತೆ. ಸೊ ಈ ಲೆವೆಲ್ಸ್ ಗಳನ್ನ ನೋಡ್ಕೊಂಡು ಆಪ್ಷನ್ ಟ್ರೇಡರ್ಸ್ ಯಾರು ಇರ್ತೀರಾ, ಟ್ರೇಡ್ಗೆ ಪ್ಲಾನ್ ಮಾಡ್ಕೊಳ್ಳಿ. ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಈ ಲೆವೆಲ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಲೆವೆಲ್ಸ್ ಗಳಾಗಿರ್ತವೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆಯ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.